ಅವ್ರು ಬಂದು ತಗೊಳ್ಬೇಕು.
ಅವು ಬ್ಲಾಕ್ ಬಂದ.
ಇಲ್ಲ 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 ನೋ ಕಮೆಂಟ್.
ಪತ್ರ ಕೂಡ ವೈರಲ್ ಆಗ್ತಾ ಇತ್ತು ಸರ್. ಪತ್ರ ಕೂಡ ವೈರಲ್ ಸರ್ ಪತ್ರ ಕೂಡ ವೈರಲ್ ಆಗ್ತಾ ಇತ್ತು. ಒಬ್ಬನನ್ನು ಸರೆಂಡರ್ ಮಾಡಿಸ್ತೀವಿ ಅನ್ನುವಂತ ವಿಚಾರದಲ್ಲಿ ಇವತ್ತು ಸರೆಂಡರ್ ಮಾಡಿಸ್ತೀರಾ ಅಂತೇಳಿ.
ನಾವು ಬಂದಿದ್ದಕ್ಕೆ ನಮ್ಮನ್ನು ಕರೆದಿದ್ದಕ್ಕೆ ಅದನ್ನು.
ಓಕೆ,
ಅದು ತಪ್ಪಾಗಿದ್ರೆ ನಿಮ್ಮ ನಿಮ್ಮ ವಿರುದ್ಧ ಕ್ರಮ ಕೈಗೊಳ್ತೀವಿ ಅನ್ನೋ ರೀತಿಯಲ್ಲಿ ಕೂಡ ಹೇಳಲಾಗಿದೆ. ಏನು ಹೇಳಿ?
ಇಲ್ಲ, ನಾವು ನಾವು ತಿಳಿಸಿರುವಂಥ ವಿಚಾರ ಸತ್ಯಾಂಶದಿಂದ ಕೂಡಿದೆ. ಆ ವಿಚಾರವಾಗಿ ಎಸ್ ಪಿಗೆ ನಾವು ಕೊಡಬೇಕಾಗಿದ್ದಂಥ ಇನ್ಫಾರ್ಮೇಷನ್ ತಲುಪಿಸೋದಕ್ಕೋಸ್ಕರ ಬಂದಿರೋವಂಥದ್ದು. ಬಟ್ ಆದರೆ ಅವರು ಇವತ್ತು ಅನ್ಅವೈಲೇಬಲ್ ಆಗಿದ್ದಾರೆ ಅನ್ನೋದು ವಿಚಾರ ಇವಾಗ ಒಳಗಡೆ ತಿಳಿತು. ನಾವು ಅವ್ರನ್ನೇ ಕಂಡಬೇಕು. ಇದ್ರ ಮೇಲೆ ನಾವು ಯಾವುದೇ ರೀತಿ ಕಮೆಂಟ್ ಮಾಡೋದಕ್ಕಾಗಲ್ಲ.
ಅಲ್ಲ, ಯಾರನ್ನೊಬ್ಬರನ್ನ ಕರ್ಕೊಂಡು ಬರ್ತೀವಿ ಮತ್ತೆ ಅವರಿಗೆ ಭದ್ರತೆ
ಸರೆಂಡರ್ ಮಾಡಿ
ಪ್ರೊಟೆಕ್ಷನ್ ಕೊಡಬೇಕು
ಕೊಡಬೇಕು ಅಂತ ಅಂತ ಹೇಳಿದ್ರಿ.
ನಾವು ಎಸ್ ಪಿ ವಿಚಾರವಾಗಿ ನಾವು ಅವ್ರನ್ನ ಭೇಟಿ ಮಾಡಬೇಕಾಗಿದ್ದಿದ್ದು ಅದೇ ವಿಚಾರವಾಗಿ, ಬೇರೆ ಇನ್ಯಾವುದಕ್ಕೂ ಅಲ್ಲ.
ಸರ್. ಒಂದು ಪತ್ರ ಕೂಡ
ಇದ್ರ ಮೇಲೆ ನಾವು ಇನ್ನೇನು ಹೇಳೋದಕ್ಕಾಗೋದಿಲ್ಲ. ಆ ಪತ್ರ ನಮ್ಮ
ಒಂದು ಒಂದು.
ಪತ್ರ ಕೂಡ ವೈರಲ್ ಆಗಿತ್ತು ಅಂತ ಹೇಳಿದ್ರೆ ಆ ವ್ಯಕ್ತಿಯನ್ನು ಸರೆಂಡರ್ ಮಾಡಿಸ್ತೀವಿ ಅಂತ ಹೇಳಿ.
ಹೆಸರಿನಲ್ಲೇ ಇರೋವಂಥದ್ದು.
ಸೊ ಇವತ್ತು ಸರೆಂಡರ್ ಮಾಡಿಸ್ತೀರಾ ಅಂತೇಳಿ.
ಓಕೆ, ನಾವು ಎಸ್ ಪಿ ಹತ್ರ ಮಾತಾಡಬೇಕಾಗಿರೋ ವಿಚಾರನ ಇವತ್ತು ಎಸ್ ಪಿನ ನೋಡೋದಕ್ಕೋಸ್ಕರ ಬಂದಿರೋಂಥದ್ದು. ಅವ್ರು ಇಲ್ಲದಿರೋ ಕಾರಣ ನಾನು ನಿಮಗೆ ಅಲ್ಲಿ ಹೇಳ್ದಿರೋ ಅಂಥದ್ದನ್ನ ಇಲ್ಲೇನು ಹೇಳಕ್ಕೆ ಬರೋದಿಲ್ಲ.
ಸರ್. ಇನ್ ಕೇಸ್
ಸಾರಿ, No
ಪತ್ರ ಸತ್ಯನ ಸುಳ್ಳ ಏನು?
sir
comments.
ಅಲ್ಲ, ಪತ್ರ ಸತ್ಯ ನಿಮ್ಮ
ಈಗ
ಪತ್ರ ಹೌದು, ಅದು ನಮ್ಮ ಪತ್ರನೇ.
ಹೆಸರಲ್ಲಿ ಬಂದಿರೋದಕ್ಕೆ ಪತ್ರ ಸತ್ಯನ?
ಸೊ ಆ ಪತ್ರ ಅಲ್ಲಿರೋ ವಿಚಾರ ಏನಿದೆ ಆ ವಿಚಾರವಾಗೇ ಎಸ್ ಪಿನ ಭೇಟಿ ಮಾಡೋಕ್ಕೆ ಬಂದಿರೋವಂಥದ್ದು. ಅದು ಅಲ್ಲದೇ ನಾನು ಇನ್ಯಾವ ಕಮೆಂಟು ನಾನು ನಿಮಗೆ ಮಾಡೋಕ್ಕೆ
ಸರ್ ಪ್ರೊಟೆಕ್ಷನ್ ಕೊಟ್ಟರೆ
ಅಲ್ಲ, ಪತ್ರ
ಬರೋದಿಲ್ಲ.
ಕರ್ಕೊಂಡ್ ಬರ್ತೀರಾ ಅಂತ ಹೇಳಿದಿರಿ Sir.
No comments. Thank you.
ಈಗ ಎಸ್ P ಸಿಕ್ಕಿಲ್ಲ ಇವತ್ತು, ಇನ್ನೇನು ಏನು ಮಾಡ್ತೀರಾ ಅಂತ ಮುಂದೆ ಮುಂದೆ ಏನು ಮಾಡ್ತೀರಾ
No thank you. No comments.
ಫರ್ದರ್.
ಸರ್? ಮುಂದೆ ಏನು ಫರ್ದರ್ ಎ ಎಸ್ ಪಿ ಜೊತೆ ಫಾರ್ ಓಕೆ,
S P ಜೊತೆ ನಾವು ಕೋಆರ್ಡಿನೇಟ್ ಮಾಡ್ತಾಯಿದ್ದೀವಿ. ಎಸ್ ಪಿ ಜೊತೆನೆ ನಾವು ಎಸ್ ಪಿ ಅವ್ರ ಜೊತೆನೇ ಮಾತಾಡೋ ಅಂಥದ್ದು, ಅವ್ರ ಜೊತೆ ಕೋಆರ್ಡಿನೇಟ್ ಮಾಡ್ತಾಯಿದ್ದೀವಿ. No comments.
thank you.